ಬೆಳ್ಳಿಪಾಡಿಯ ಅಂದ್ರಿಗೇರಿ ಎಂಬಲ್ಲಿ ಮನೆ ಮೇಲಿನ ಗುಡ್ಡ ಕುಸಿದು 3 ಮನೆಗಳಿಗೆ ಹಾನಿಯಾಗಿರುವ ಘಟನೆ ನಡೆದಿದೆ. ಮೊನ್ನೆಯಿಂದ ಜಿಲ್ಲೆಯಾದ್ಯಂತ ಬಿಡುವಿಲ್ಲದೆ ಸುರಿದ ಮಳೆಯ ಪರಿಣಾಮ ಇದಾಗಿದ್ದು, ಘಟನೆಯಿಂದ ಹಟ್ಟಿಯಲ್ಲಿದ್ದ ದನಕರುಗಳು ಮಣ್ಣಿನಡಿಯಲ್ಲಿ ಸಿಲುಕಿಕೊಂಡಿರುವ ಮನಕಲಕುವ ಘಟನೆ ಕೂಡ ನಡೆದಿದೆ. ಇನ್ನು ಘಟನಾ ಸ್ಥಳಕ್ಕೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಸಂಜೀವ ಮಠಂದೂರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಬರಿತ ಬರಿಟಿ ಕಿದೆ ಕೊಟ್ಟಿ ಐತಂದ ಅಲ್ಪದ ಜಾನುವಾರುಗಳನ್ನು ಶಿಫ್ಟ್ ಮಾಡ್ತೀನಿ. ಪೊಲಂಗ್ಲ ತೋಟೋಡು ಬೊಕ್ಕೊಂಜಿ ಟರ್ಪಲ್ ಪಾತು ತಾತ್ಕಾಲಿಕ ಶೆಡ್ ಮಲ್ತು ಕಟ್ಟಿ ಜನ ವಸ ಜನಕ್ಕೂ ಇತ್ತಂದ್ರೆ ಬೇತೆ ಒಂತೆ ದಿನಕ್ಕೂ ನೋಡ್ಲಿ ಅಪಾಯಕಾರಿ ಪರಿಸ್ಥಿತಿ ಒಲ್ಲ ವಾಸವಾಪನ ಬೊರ್ಚಿ ಅಂತ ಒಂಜಿ ಬುಕ್ಕೊಂಜಿ ಇನ್ನಿತ ಬಯ್ಯಾಗ ಉಸ್ತುವಾರಿ ಸಚಿವರು ಮಿನಿಸ್ಟರ್ ಲೆತ್ತೆರಿಗೆ ಲೆಪ್ಪನಾಗ ನೆಂದು ಬಣ್ಣ ಈ ಲ್ಯಾಂಡ್ ಸ್ಲೈಡ್ ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಪರೀತ ಉಂಟು. ನೆಕ್ಕೆಂಕಲ್ ಅಂತ ಪ್ರೊವೈಡ್ ಮಾಡ್ಬಿಡಿ. ಇತ್ತೆ ನಿಮಗೆ 15,000 ಕೊರ್ಪಣ, ಇತ್ತೆ 15,000ನ
ಮಸ್ತ್ ಬಂಟ್ವಾಳ ಪೂರ ಇಂಚೆ ಬರ್ಪೇರು ಸರ್. ಅವು ಇತ್ತಾರೆ ಟೆಂಪರರಿ ಒಂಜಿ ರಿಕ್ವೆಸ್ಟ್ ಮಂತನಿಗೆ NDRF fund ಕೊರೊಂದು
ಕನಿಷ್ಠ 1 ಲಕ್ಷ ರೂಪಾಯಿ ಪಂಚಾಯತಿ ಕೊರಡು ಒಂದು ಅದಕ್ಕೆ ಅಂದು ಅಂಚೆ ಮಲ್ತದ.
ಗ್ರೇಡ್ 1 ಒಂಜಿ 25,000
ಅದು ಗ್ರೇಡ್ 1 ಅವು ಗ್ರೇಡ್ 1 ಈಗ ಗ್ರೇಡ್ 1 ಆಪುಜಿ ಅವು ಸಿಟಿ ಟಿಪ್ಪುನ ಗ್ರೇಡ್ 1 ಅತ್ತತ್ತು ಗ್ರೇಡ್ 1 ಪಂಚಾಯತ್ ಸಿಟಿ ಟಿಪ್ಪುನ ಈಗ ಗ್ರಾಮಾಂತರ ಲ್ಯಾಂಡ್ ಸ್ಲೈಡ್ ಆಪುನ ಸರಿಯಾ?
ಅಂಚೆ ಮಲ್ತೇರು. ಅವು ಏರಿಯಾ ಅಂತ
ಪೇಟೆ ಲೈಟ್ ಆಪುಜಿ. ಪೇಟೆ ಲೈಟ್ ಇದಕ್ಕೆ ಪ್ರಾಕೃತಿಕ ಪಡೆದ 10,000 ಕೊರ್ಪೇರು. ಇಲ್ಲಿಗೆ ನೀರು ನೂರುಂಡ 10,000 ಪ್ರಯೋಜನ ಉಂಟು. ನಮ್ಮ ಇಪ್ಪನಾಗ ಮಲ್ತ ನಾನಿ ಅವು ಉಂಡು NDRF SDRF
ಅರ್ಜೆಂಟಿಗೆ ಅರ್ಜೆಂಟಿಗೆ ಬೋಡದು ಮತ್ತು ಇಟಾಚಿಗೆ ಕೊರಿಯರ್ ಹೆಲ್ಪ್ ಆಪುಂಡು.
ಅಂದವೇ ಅರ್ಜೆಂಟ್ ಇತ್ತ ತುರ್ತು ಇತ್ತು ಮಲ್ಪರ ಐತೆ ಮ್ಯಾನುವಲ್ ದೇರ್ಲ ಮಲ್ಪನಾಗ್ಲಿಜ್ಜೆ
ಮ್ಯಾನುವಲ್ ಉಂಟು ಸಾಧ್ಯ.
ಏನು ಸಾಧ್ಯನೇ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ Swasthya nature cure, Hiranya complex, Boluvaru ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ 8197691577.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.